ಇದು ನೋಡಿ, ಬೆಂಡೆಕಾಯಿ ಚಟ್ನಿ ಪುಡಿ ಮಾಡ್ಕೊಳ್ಳಿ ಈ ಥರ. ಡಯಾಬಿಟೀಸ್ ಇರೋರ್ಗು ಎಲ್ಲರಿಗೂ ಆರೋಗ್ಯಕರವಾದ ಚಟ್ನಿ ಪುಡಿ ಇದು. ಅನ್ನ ಕಲಿಸ್ಕೊಂಡು ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ತಿಂದರೆ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಅವರ್ ಎರಡು ಅವರ್ ಆರಾಕ್ಬಿಡಿ ಬೆಂಡೆಕಾಯಿ ತೇವ ಇಲ್ದಿರ. ಆಮೇಲೆ ನೋಡಿ ಈ ಥರ ಕಟ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಸೈಡ್ಗೆ ಇಟ್ಬಿಡಿ. ಒಂಚೂರು ಲೋಳೆ ಬರಲ್ಲ ನಾವು ಹುರಿಯೋವಾಗ. ಈ ಥರ ಹುಳ ಇದೆಯಾ ನೋಡಿಕೊಂಡು ಉದ್ದುದ್ದಕ್ಕೆ ಈ ಥರ ಪಕೋಡ ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಈ ಒಂದು ಬಾಣಲೀಲಿ ಹಾಕ್ಬಿಟ್ಟು ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಹೈ ಫ್ಲೇಮಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡಿ ಫಸ್ಟು. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಬೇರೆ ಕೆಲಸಗಳು ಮಾಡ್ತಾ ಮಾಡ್ತಾ ಆವಾಗವಾಗ ಬಂದು ಕಲಿಸ್ಕೊಳ್ಳಿ. ಫುಲ್ಲು ಈ ಥರ ಫ್ರೈ ಆಗಿಬಿಡುತ್ತೆ ನೋಡಿ. ನೋಡಿ ಎಲ್ಲ ಕ್ರಿಸ್ಪಿ ಆಗಿಬಿಡುತ್ತೆ. ಮತ್ತು ನಾನು ಕರಿಬೇವನ್ನು ಒಂದು ಇಡೀ ಅಷ್ಟು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಅದೇ ಬಾಣಲಿಲೇ, ಅದು ನೋಡಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು ಹುರಿದಿಟ್ಟಿದ್ದೀನಿ. ಬೆಳ್ಳುಳ್ಳಿ ಒಂದು ಗಡ್ಡೆ ಬಿಡಿಸಿಟ್ಕೊಂಡಿದ್ದೀನಿ, ಅದೇನು ಫ್ರೈ ಮಾಡಿಲ್ಲ. ಹುಣಸೆ ಹಣ್ಣು, ಜೀರಿಗೆ, ಧನಿಯಾ ಒಂದೊಂದು ಸ್ಪೂನು, ಬೆಲ್ಲ ಒಂಚೂರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಆಮೇಲೆ ಕಡಲೆಪಪ್ಪು ಒಂದು ಎರಡು ಸ್ಪೂನಷ್ಟು. ಇದಿಷ್ಟನ್ನು ರೆಡಿ ಮಾಡ್ಕೊಂಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಬೆಂಡೆಕಾಯಿ ಚಟ್ನಿ ಪುಡಿ. ಇದು ನಾವು ಸ್ಪೂನ್ ಹಾಕ್ಕೊಂಡು ಬೌಲ್ಗೆ ಹಾಕ್ಕೊಂಡು ತಿನ್ಬೋದು, ಈ ಚಕ್ಲಿ ಪುಡಿ ತಿನ್ನಂಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ ಒಂದೇ ದಿನಕ್ಕೆ ನಾವು ಎಷ್ಟೊಂದು ಖಾಲಿ ಮಾಡಿಬಿಟ್ಟಿದ್ದೀವೋ. ಎಲ್ಲರಿಗೂ ಇಷ್ಟ ಆಯ್ತು ನಮ್ಮ ಮನೆಯಲ್ಲಿ. ನಾನು ಮಾಡ್ತಾನೆ ಇರ್ತೀನಿ, ವೀಡಿಯೋಗೆ ಫಸ್ಟ್ ಟೈಮ್ ಮಾಡಿರೋದು. ನೋಡಿ ಎಲ್ಲನೂ ಬೆಳ್ಳುಳ್ಳಿ ಏನು ಫ್ರೈ ಮಾಡೋದು ಬೇಡ, ಆಮೇಲೆ ಒಗ್ಗರಣೆ ಎಲ್ಲ ಹಾಕ್ತೀವಲ್ವ ಅಷ್ಟೇ ಸಾಕು ಅದಕ್ಕೆ. ಘಮ ಘಮ ಅಂತಿರುತ್ತೆ, ಏನು ಚೆನ್ನಾಗಿರುತ್ತೆ ಅಂತೀರ. ಲಾಸ್ಟಿಗೆ ಕಾಯಿ ತುರಿ ನೋಡಿ ಎಲ್ಲ ಪುಡಿ ಆದಮೇಲೆ ಒಂದಿಡೀ ನನ್ನ ಹತ್ರ ನೈಸಾಗಿರೋ ಕಾಯಿ ಪುಡಿನೇ ಇತ್ತು, ಅದನ್ನೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಅದೇ ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಬಿಟ್ಟು ಇಲ್ಲಿ ನೋಡಿ ಸಾಸಿವೆ ನಿಮ್ಗೆ ಎಷ್ಟು ಬೇಕೋ ಹಾಕ್ಕೊಳ್ಳಿ. ಚಿಟ್ಪಟ ಅಂದಮೇಲೆ ಈ ಪುಡಿ ಹಾಕ್ಬಿಟ್ಟು ಹಿಂಗೂ ಸ್ವಲ್ಪ ಹಾಕಿದ್ದೀನಿ ನಾನು, ಹಿಂಗೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ಟವ್ ಆರಿಸ್ಬಿಟ್ಟು ಆ ಬಿಸಿ ಎಣ್ಣೆಯಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ. ಎಣ್ಣೆಯಲ್ಲಿ ಮಿಕ್ಸ್ ಆದ ತಕ್ಷಣ ಕಲರ್ ಚೇಂಜ್ ಆಗಿಬಿಡುತ್ತೆ ನೋಡಿ, ಈ ಥರ ಆಗುತ್ತೆ. ಇದು ದೋಸೆಗೆ ಹಾಕ್ಕೋಬೋದು, ಇಡ್ಲಿಗೂ ಹಾಕ್ಕೋಬೋದು, ಅನ್ನಕ್ಕಂತೂ ಇನ್ನೂ ಸೂಪರ್. ಅನ್ನಕ್ಕೆ ಫುಲ್ಲು ಚೆನ್ನಾಗಿರುತ್ತೆ. ಎಲ್ಲ ಸಣ್ಣಗಾದ್ಮೇಲೆ ಒಂದು ಬಾಟ್ಲಿಗೆ ಹಾಕಿಟ್ಕೊಂಡು ಬಿಸಿ ಬಿಸಿ ಅನ್ನ ಮಾಡಿದಾಗ ಮಾಡಿಕೊಂಡು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈ ಥರ ತರ್ತರಿಯಾಗೇ ಇರಬೇಕಿದು, ಎಲ್ಲರಿಗೂ ಆರೋಗ್ಯವಾಗೇ ಇರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ ಪುಡಿ. ಮಾಡ್ಕೊಂಡು ನೋಡಿ ಒಂದು ಸರ್ತಿ. ಯಾರಾದರೂ ಮಾಡೋದಾದರೆ ಕಾಮೆಂಟಲ್ಲಿ ತಿಳಿಸಿ ಮಾಡ್ತೀವಿ ಅಂತ. ಇದನ್ನ ನಮ್ಮ ಸೋದರಮ್ಮ ಅವನ ಮೊಮ್ಮಗಳು ರೇಷ್ಮಾ ಅಂತ ಅವಳು ಹೇಳಿದ್ಲು, ಈ ಥರ ಮಾಡಿ ಚೆನ್ನಾಗಿರುತ್ತೆ ಅಂತ. ಆವರೆಗೂ ನನಗೂ ಗೊತ್ತಿರಲಿಲ್ಲ, ಆವಾಗಿಂದ ಮಾಡ್ತಾನೇ ಇರ್ತೀನಿ, ತುಂಬಾ ರುಚಿಯಾಗಿರುತ್ತೆ. ನೋಡಿ ಅನ್ನಕ್ಕೆ ಬಡಿಸ್ಕೊಂಡು ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಳ್ಳಿ ಒಂದೆರಡು ಸ್ಪೂನು, ಕಲಿಸ್ಕೊಂಡು ಬಾಯಿಗಿಡಿ, ಅಷ್ಟು ಮಜಾ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ.